Welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವಾಗ ಈವ್ನಿಂಗ್ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ 2-3 ಡೇಸ್ ಆಯಿತು ಅನ್ಕೋತೀನಿ. ಸ್ವಲ್ಪ ಬ್ಯುಸಿ ಇದೆ, ಮಗಳಿಗೆ ಎಕ್ಸಾಮ್ ಇತ್ತು. ಸೊ ಹಾಗಾಗಿ ಯಾರ ವೀಡಿಯೋಸು ಜಾಸ್ತಿ ನೋಡೋದಕ್ಕಾಗಿರಲಿಲ್ಲ. ಖಂಡಿತವಾಗ್ಲೂ ನೋಡ್ತೀನಿ. ಇನ್ನೊಂದೇನಪ್ಪ ಅಂದರೆ, ತುಂಬ ಜನರು ಕೂಡ ಸಬ್ಸ್ಕ್ರೈಬ್ ಆಗಿದ್ದೀರಾ, ಕನೆಕ್ಟ್ ಆಗಿದ್ದೀರಾ, ಬಟ್ ಯಾರು ವೀಡಿಯೋಸ್ ನೋಡ್ತಾ ಇಲ್ಲ. ಒಂದ್ಸಲ ಅವರಿಗೆ ಒಂದು ಏನು ಹೇಳ್ತಾರೆ, ಏನು ತುಂಬ ಜನರು ಅಂದರೆ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದು ಬೇರೆ ವಿಷಯ. ಬಟ್ ಹೊಸ ಹೊಸೊಬ್ರು ಅಲ್ಲಿ ಸಬ್ಸ್ಕ್ರೈಬ್ ಆಗಿರೋರು ಅವರು ಎಷ್ಟು ವೀಡಿಯೋಸ್ನ ಹೋಗಿ ನಾವು ನೋಡಿ ಕಮೆಂಟ್ ಮಾಡಿದ್ರು ಅಷ್ಟೇ, ಬಟ್ ಅವ್ರು ತಿರ್ಗಾ ವೀಡಿಯೋಸನ್ನೇ ನೋಡ್ತಾ ಇಲ್ಲ. ನಾನು ಅಂಥವ್ರನ್ನ ಸ್ವಲ್ಪ ದಿನ ನೋಡ್ತೀನಿ, ಆಮೇಲೆ ಅನ್ಸಬ್ಸ್ಕ್ರೈಬ್ ಮಾಡಿಬಿಡ್ತೀನಿ. ನನಗೆ ಅಂತಹ ಅವಶ್ಯಕತೆ ಇಲ್ಲ. ಅಂದರೆ ನೀವು ಕಂಪ್ಲೀಟ್ ವೀಡಿಯೋ ನೋಡಿ ಸಪೋರ್ಟ್ ಮಾಡೋದ್ರೆ ಮಾಡಿ, ಇಲ್ಲಾಂದರೆ ಆ ಸಪೋರ್ಟ್ ಕೂಡ ಬೇಡ ಅಂತ ಹೇಳ್ತೀನಿ. ಯಾಕಂದರೆ ನಾನು ಆಲ್ಮೋಸ್ಟ್ ಎಲ್ಲ ಕಡೆ ಹೇಳಿದ್ದೀನಿ, ನಾನು ಕನೆಕ್ಟ್ ಆಗಿರೋದು ಅಥವಾ ಸಬ್ಸ್ಕ್ರೈಬ್ ಮಾಡಿರೋದು 1000+ ಚಾನಲ್ಸ್ಗಳು ನನ್ನ ಮೊಬೈಲಲ್ಲಿದ್ದಾವೆ. ಆ ಅಷ್ಟು ಚಾನಲ್ಗಳ ವೀಡಿಯೋಸ್ಗಳನ್ನ ನೋಡ್ತಾ ಬರಬೇಕು. ಯಾಕಂದರೆ ಒಬ್ಬ ಜೆನ್ಯೂನ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾನಂದರೆ ಅವನಿಗೆ ಖಂಡಿತವಾಗ್ಲೂ ಅಷ್ಟೇ ಜೆನ್ಯೂನ್ ಆಗಿ ನಾವು ಕೂಡ ಸಪೋರ್ಟ್ ಮಾಡಬೇಕಾಗತ್ತೆ. ಯಾಕಂದರೆ ಪಾಪ ಅವರು ಅವರ ಕೆಲಸವನ್ನು ಬಿಟ್ಟು ನಮ್ಮ ವೀಡಿಯೋಸ್ಗಳನ್ನ ನೋಡ್ತಾರೆ, ನಮ್ಮ ವೀಡಿಯೋಗಳಿಗೆ ಅವರು ಸಪೋರ್ಟ್ ಮಾಡ್ತಾರೆ. ಸೊ ಹಾಗಾಗಿ ನಾವು ಕೂಡ ಮಾಡಬೇಕಾಗತ್ತೆ. ಸೊ ಎಲ್ಲೋ ಒಂದು ಲೈವಿಗೆ ಹೋಗ್ತೀವಿ ಅಥವಾ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಅಂತ ಹೋಗ್ತೀವಿ, ಅಲ್ಲಿ ತುಂಬ ಜನ ಬರ್ತಾರೆ ಸಬ್ಸ್ಕ್ರೈಬ್ ಆಗಿ ಕನೆಕ್ಟ್ ಆಗಿ ಅಂತ ನಾವು ಆಗ್ತೀವಿ. ಯಾಕಂದರೆ ನಾವು ಬೆಳಿಬೇಕು, ನಮ್ಮ ಜೊತೆ ಇನ್ನೊಬ್ರನ್ನ ಬೆಳೆಸಬೇಕು ಅನ್ನುವಂತಹ ಒಂದು ಹಿತ ದೃಷ್ಟಿಯಿಂದ ನಾವು ಅವರಿಗೆ ಸಬ್ಸ್ಕ್ರೈಬ್ ಮಾಡ್ತೀವಿ. ಅವ್ರು ಏನು ಮಾಡ್ತಾರೆ ಅಂದರೆ ಜಸ್ಟ್ ಶಾರ್ಟ್ಸ್ ನೋಡ್ತಾರೆ, ಕನೆಕ್ಟ್ ಆಗ್ತಾರೆ, ಅದು ಲೆಸ್ ಆಗಿ ಹೋಗ್ಬಿಡುತ್ತೆ. ಯಾಕಂದರೆ ಶಾರ್ಟ್ಸ್ ಇರೋದೇ ಜಸ್ಟ್ 15 ಸೆಕೆಂಡ್ ವೀಡಿಯೋ ಇರುತ್ತೆ. 15 ಸೆಕೆಂಡು ಜಸ್ಟ್ ಶಾರ್ಟ್ ನೋಡಿ ಕನೆಕ್ಟ್ ಆಗಿದ್ರೆ ಅದರಲ್ಲಿ ಏನು ಯೂಸ್ ಇಲ್ಲ. ಆಮೇಲೆ ಅದರಲ್ಲಿ ಇನ್ನೊಂದೇನಪ್ಪ ಅಂದರೆ, ನೀವು ಸಬ್ಸ್ಕ್ರೈಬ್ ಅಷ್ಟೇ ಆಪ್ಷನ್ ಸಿಗುತ್ತೆ ನಿಮಗೆ, ಅಲ್ಲಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಅಲ್ಲಿ ಆಲ್ ಅನ್ನೋಂಥ ಆಪ್ಷನ್ ಇರೋದೇ ಇಲ್ಲ. ಸೊ ಆವಾಗ ನಾನು ಹಾಕೋ ವೀಡಿಯೋಗಳು ಯಾರಿಗೂ ಕೂಡ ನೋಟಿಫಿಕೇಶನ್ ಕೂಡ ಹೋಗೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ನಿಮಗೆ ಮನಸ್ಸಿದ್ರೆ ಮಾತ್ರ ಸಪೋರ್ಟ್ ಮಾಡಿ, ಮನಸ್ಸಿದ್ದು ನೀವು ವಿಡಿಯೋ ನೋಡಿ. ತುಂಬ ಜನರಿಗೆ ನಾನು ಆಲ್ಮೋಸ್ಟ್ ಕಮೆಂಟ್ ಮಾಡ್ತಾನೆ ಇದ್ದೀನಿ, ತುಂಬ ಜನ ನಾನು ಕನೆಕ್ಟ್ ಆಗಿರೋ ಆಲ್ಮೋಸ್ಟ್ ತುಂಬ ಜನರಿಗೆ, ಬಟ್ ಕೆಲವು ಬಿಟ್ಟಾಕ್ಬಿಟ್ಟಿದ್ದೀನಿ. ಯಾಕಂದರೆ ನಮಗೆ ಸಪೋರ್ಟ್ ಮಾಡಲ್ಲ ಅಂತ ನಾವೇನಕ್ಕೆ ಮಾಡಬೇಕು ಅಂತ. ಬಟ್ ನನಗೆ ಕನ್ಸಿಸ್ಟೆನ್ಸಿ ಅಂದರೆ ಜೆನ್ಯೂನ್ ಆಗಿ ಸಪೋರ್ಟ್ ಮಾಡಿ ತುಂಬ ಜನ ಇದ್ದಾರೆ. Thank you so much ಅವರಿಗೆ. ಅವರಿಗಂತೂ ವರ್ಡ್ಸೇ ಇಲ್ಲ ಹೇಳೋದಕ್ಕೆ, thanks ಹೇಳೋದಕ್ಕೆ ವರ್ಡ್ಸೇ ಇಲ್ಲ. ಸೊ ಹಾಗಾಗಿ ಅವರಿಗಂತೂ ನಾನು ಯಾವಾಗಲೂ ಚಿರಋಣಿ. ಬಟ್ ಅವರ ವೀಡಿಯೋಸನ್ನು ನಾನು ನೋಡದೇ ಇರಬಹುದು, ಬಟ್ ಖಂಡಿತವಾಗ್ಲೂ ನೋಡ್ತೀನಿ ನಾನು, ಯಾವತ್ತಿದ್ರೂ ನೋಡಿ ನೋಡ್ತೀನಿ. ನನ್ನ ಮಗಳಿಗೆ ಎಕ್ಸಾಮ್ಸ್ ಇತ್ತು, ಸೊ ಹಾಗಾಗಿ ನೋಡೋದಕ್ಕಾಗಿರಲಿಲ್ಲ. ಚಿಕ್ಕವಳಾಗಿರೋದ್ರಿಂದ ನಾವು ಕೂಡ ಅವಳ ಹಿಂದೆಯೇ ಇರಬೇಕಾಗತ್ತೆ. ಇನ್ನೊಂದು 4-5 ಡೇಸ್ ಹಾಲಿಡೇ ಇದೆ ನೋಡಿ, ಆವಾಗ ವೀಡಿಯೋ ಮಾಡೋದಕ್ಕೆ ನಾನು ಕೂಡ ಪ್ರಯತ್ನ ಪಡ್ತೀನಿ. ಅವಳ ಜೊತೆ ನಾನು ಮೇಕಪ್ ವೀಡಿಯೋ ಮಾಡಿದ್ದೆ ಅಲ್ವಾ, ಅಂದರೆ ಬ್ಲೈಂಡ್ ಫೋಲ್ಡೆಡ್ ಮೇಕಪ್. ತುಂಬ ಜನ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. Thank you so much, thank you very much. ಇನ್ನೊಂದೇನಪ್ಪ ಅಂದರೆ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅಂದರೆ ತುಂಬ ಜನರು ಕೇಳ್ತಾ ಇದ್ದಾರೆ, ಅಂದರೆ ಲಾಂಗ್ ವೀಡಿಯೋ ಜೊತೆ, ಸಾರಿ, ಶಾರ್ಟ್ ವೀಡಿಯೋವನ್ನು ಅಪ್ಲೋಡ್ ಮಾಡುವಾಗ ಲಾಂಗ್ ವೀಡಿಯೋದು ಆ ಲಿಂಕನ್ನು ಹೇಗೆ ನಾವು ಅಪ್ಲೋಡ್ ಮಾಡೋದು ಅನ್ನುವಂಥದ್ದನ್ನು, ಅಂದರೆ ಅಲ್ಲಿ ಹೇಗೆ ಅಟ್ಯಾಚ್ ಮಾಡೋದು ಅಂತ ಕೇಳಿದ್ದಾರೆ. ಸೊ ಅದನ್ನು ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಖಂಡಿತ ಶೇರ್ ಮಾಡ್ತೀನಿ ನಾನು.
ಅಂದರೆ ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ. ಆಮೇಲೆ ನಿಮಗೆ ಯಾವ ಥರ ವೀಡಿಯೋ ಬೇಕು ನೀವು ಕಮೆಂಟ್ ಮಾಡಿ, ನಾನು ಖಂಡಿತ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ತುಂಬ ಜನ ಸಪೋರ್ಟ್ ಮಾಡಿದರೆ thank you so much. ಇನ್ನೊಂದು ಇವತ್ತು ಏನು ವಿಷಯ ಹೇಳಬೇಕು ಅಂತ ವೀಡಿಯೋ ಮಾಡಿದ್ದೀನಿ ಅಂದರೆ, ನಿಜವಾಗ್ಲೂ ಗೈಸ್ ನಾವು ಎಷ್ಟು ಮನೆ ಒಳಗಡೆ ಬೆಂಕಿ ಆಗಿರಬಹುದು, ಪವರ್ ಆಗಿರ್ಬೋದು ಅಥವಾ ಕರೆಂಟ್ ಆಗಿರ್ಬೋದು, ನಾವು ಎಷ್ಟು ಎಚ್ಚರಿಕೆಯಿಂದ ಇದ್ದರೂ ಕೂಡ ಸಾಕಾಗೋದೇ ಇಲ್ಲ. ಯಾಕೆ ಅಂತ ಹೇಳ್ತೀನಿ. ಈ ವಿಡಿಯೋವನ್ನು ಮಾಡುವಂತಹ ಅವಶ್ಯಕತೆ ಖಂಡಿತವಾಗ್ಲೂ ನನಗಂತೂ ಇರಲಿಲ್ಲ, ಬಟ್ ತುಂಬ ಜನರಿಗೆ ಯೂಸ್ಫುಲ್ ಆಗುತ್ತೆ ಅನ್ನುವಂತಹ ದೃಷ್ಟಿಯಿಂದ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ, ಬೆಳಗ್ಗೆ ದೀಪ ಹಚ್ತೀವಿ, ದೇವರಿಗೆ ದೀಪ ಹಚ್ತೀವಿ. ಸೊ ದೀಪ ಹಚ್ಚಿ ನಾವು ಹಚ್ಚಿದ್ವಿ. ಸೊ ಹಚ್ಚಿ ಈ ಥರ ನೋಡಿ ಯಾವ ಥರ ಬರ್ನ್ ಆಗೋಗ್ಬಿಟ್ಟಿದೆ ಅನ್ನೋದನ್ನು ನೀವು ಗಮನಿಸಬಹುದು. ಫುಲ್ಲು ಫುಲ್ಲು ಬೆಂಕಿ ಹತ್ಕೊಂಡು ಉರಿತಾ ಇತ್ತು. ಏನಂದರೆ ಎಣ್ಣೆ ಕ್ವಾಲಿಟಿ ಅಂದರೆ ಫಸ್ಟ್ ನಮಗೆ ಇಲ್ಲಿ ಏನು ಸಿಗುತ್ತೆ ಅಂದರೆ, ಇಲ್ಲಿ ನಾವು ಬೆಂಗಳೂರಲ್ಲಿದ್ದಾಗ ದೇವರಿಗೆ ದೀಪದ ಎಣ್ಣೆ ಅಂತಲೇ ಸಪ್ರೇಟಾಗಿ ಬರ್ತಾ ಇತ್ತು. ಊರಲ್ಲಿ ನೀವು ನೋಡಿರ್ತೀರಲ್ವಾ, ದೀಪದ ಎಣ್ಣೆ ಅಂದರೆ ಸ್ವಲ್ಪ ಒಂದು 160, 170, 180, 200ವರೆಗೂ ಲೀಟರ್ಗೆ ಇದೆ. ಬಟ್ ಇಲ್ಲೇನು ಸಿಗ್ತಾ ಇದೆ ಅಂದರೆ ದೀಪದ ಎಣ್ಣೆ ಅಂತ ಹೇಳ್ತೀರ, ಬಟ್ ಅದು ಯಾವ ಫೇಕ್ ಆಯಿಲ್ ಅನ್ನುವಂಥದ್ದು ಗೊತ್ತಾಗೋದಿಲ್ಲ. ನಾವು ತರ್ತೀವಿ ದೀಪದ ಎಣ್ಣೆ ದೇವ್ರಿಗೆ ಅಂತ ಹಚ್ತೀವಿ, ಬಟ್ ಆ ಎಣ್ಣೆ ಎಷ್ಟು ಹಾರ್ಶ್ ಆಗಿದೆ ಅನ್ನೋದನ್ನು ತೋರಿಸಿ ನಿಮಗೆ, ಬನ್ನಿ. ಸೊ ಆಯಿಲನ್ನು ಹಚ್ಚಿ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಗೊತ್ತಾಗಲ್ಲ, ಬಟ್ ಫುಲ್ ಬ್ಲ್ಯಾಕ್ ಆಗಿ ಹೋಗ್ಬಿಟ್ಟಿದೆ ನೋಡಿ. ಮೇಲ್ಗಡೆನೂ ಅಷ್ಟೇ ಫುಲ್ ಬ್ಲ್ಯಾಕ್, ಅಂದರೆ ಆ ಹೊಗೆಗೆ ಸಿಕ್ಕಾಪಟ್ಟೆ ಹೊಗೆ. ಈ ಒಂದು ಆಯಿಲ್ ಏನಿದೆ ನೋಡಿ ದೀಪದ ಎಣ್ಣೆ, ಆ ಆಯಿಲ್ನ ಹಚ್ಚಿದ್ರೆ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ, ಕೆಲವೊಂದು ಸಲ ನಾವು ಅದು ಹೇಳಿದಲ್ವ, ಎಣ್ಣೆ ನಾವು ಯೂಸ್ ಮಾಡುವಂಥದ್ದಾಗಿರ್ಬೋದು, ಅದು ಯಾವ ಕ್ವಾಲಿಟಿ ಅಂತ ನಮಗೆ ಗೊತ್ತಿರೋದಿಲ್ಲ. ನಾನು ಹೇಳ್ದಲ್ಲ, ನನಗೆ ನಿಜವಾಗ್ಲೂ ಈ ಮುಂಬೈಯಲ್ಲಿ ಏನು ಎಲ್ಲಿ ಏನು ಸಿಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಾವು ತೊಗೊಂಡು ಬರ್ತೀವಿ, ಯೂಸ್ ಮಾಡ್ತೀವಿ. ಆದರೆ ಈ ವಿಡಿಯೋವನ್ನು ಮಾಡುವಂಥ ಅವಶ್ಯಕತೆ ಅಥವಾ ಉದ್ದೇಶ ನನಗಿರಲಿಲ್ಲ. ಯಾಕಂದರೆ ಕೆಲವರು ನೋಡಿದವರು ಯಪ್ಪ ಇದನ್ನ ಟಾಪಿಕ್ ಆಗಿ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅನ್ಕೋತಾರೆ. ಆದರೆ ತುಂಬ ಜನರು ಅಪಾರ್ಟ್ಮೆಂಟಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಇರ್ತಾರೆ, ಚಿಕ್ಕ ಮನೆಯಲ್ಲಿ ಇರ್ತಾರೆ, ಎಲ್ಲಾನು ಮನೆ ಸಾಮಗ್ರಿಗಳು ಎಲ್ಲಾನು ಕೂಡ ಇಟ್ಕೊಂಡಿರ್ತಾರೆ. ಪಕ್ಕದಲ್ಲಿ ಒಂದು ದೇವ್ರ ಮನೆ ಇರುತ್ತೆ, ಅಲ್ಲಿ ದೀಪವನ್ನು ಹಚ್ಚಿರ್ತಾರೆ. ಆದರೆ ಯಾವಾಗ ಏನು ಹೊತ್ತಿ ಏನಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಬಟ್ ನಮ್ಮ ಹುಷಾರಲ್ಲಿ ನಾವಿರಬೇಕು, ಅದು ನನಗೆ ಎಕ್ಸ್ಪೀರಿಯನ್ಸ್ ಆಯ್ತು ಇವತ್ತು. ಹಾಗಾಗಿ ನಾನು ನಿಮಗೂ ತಿಳಿಸ್ಕೊಡುವಂಥದ್ದು ಏನಪ್ಪಾ ಅಂದರೆ, ಹೊರಗಡೆ ಎಲ್ಲಾದರೂ ಬಾಗಿಲು ಹಾಕೊಂಡು ಹೋಗ್ತಾ ಇರೋದ್ರೆ ಗ್ಯಾಸ್ ಸ್ಟವ್ ಆಗಿರ್ಬೋದು, ದೇವ್ರ ದೀಪ ಆಗಿರ್ಬೋದು, ಹಚ್ಚಿದ್ರು ಕೂಡ ಅದಕ್ಕೆ ಏನೊಂಥರ ಫುಲ್ ಮುಚ್ಚೋದು ಬರುತ್ತಲ್ವಾ, ಅಂದರೆ ಅದನ್ನ ಕ್ಯಾಪ್ ಥರ ಬರುತ್ತೆ, ಅದನ್ನೇ ಇಟ್ಟು ಹೋಗಿ, ಹಾಗೇನೆ ಇಡೋದಕ್ಕೆ ಹೋಗ್ಬಿಡಿ. ಯಾಕಂದರೆ ಯಾವ ಹೊತ್ತಿಗೆ ಏನಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ಗಾಳಿ ಜೋರಾಗಿ ಬರ್ಬೋದು, ಬೆಂಕಿ ಜಾಸ್ತಿ ಉರಿಬಹುದು. ಸೊ ಏನಂದರೆ ಹೇಳೋಕ್ಕಾಗಲ್ಲ ಅಲ್ವಾ, ಬೆಂಕಿ, ಗಾಳಿ, ಪವರ್ ಆಗಿರ್ಬೋದು, ಅದರಲ್ಲೆಲ್ಲ ಜಾಸ್ತಿ ನಾವು ತಮಾಷೆ ಆಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ನಿಮಗೂ ತಿಳಿಸ್ಬೇಕಿತ್ತು. ಯಾಕಂದರೆ ತುಂಬ ಜನರು ಇವಾಗ ಮುಂಬೈಯಲ್ಲೇ ಇರಬಹುದು, ಮುಂಬೈಯಲ್ಲೇ ಅಷ್ಟೇ ನೋಡಿ ಈ ಥರ ಮನೆ ಇರುತ್ತೆ. ಈ ಥರ ಮನೆ ಇವಾಗ ಬೆಂಕಿ ಹಚ್ಚಿರೋದು ಹೆಚ್ಚು ಕಡಿಮೆ ಆಯಿತು ಅಂತ ಅಂದರೂ ಕೂಡ ಈ ಥರ ಫೈರ್ದು ಎಲ್ಲ ಕೂಡ ವ್ಯವಸ್ಥೆಗಳು ಇರುತ್ತೆ. ಆದರೂ ಕೂಡ ನಮ್ಮ ಹುಷಾರಲ್ಲಿ ನಾವಿರಬೇಕಾಗತ್ತೆ.
ಅದೇ ಹೇಳಿದಲ್ವ, ನಾನು ಅದು ಬೆಂಕಿನ ಆರಿಸೋದಕ್ಕೆ ನೀರನ್ನು ಹಾಕ್ತೆ. ಆ ನೀರನ್ನು ಹಾಕಿದಾಗ ಬೆಂಕಿ ಫುಲ್ಲು ಎತ್ತರಕ್ಕೆ ಬಂದ್ಬಿಡ್ತು. ಆ ಬೆಂಕಿ ಆ ಥರ ಬಂದಿರೋದು ನೋಡಿ ನಾನು ಆ ದೀಪ ಆಗಿರ್ಬೋದು, ಆಯಿಲ್ ಇದಾಗಿರ್ಬೋದು, ಎಲ್ಲನೂ ಕೂಡ ಎಸೆದು ಬಿಟ್ಟಿದ್ದೀನಿ. ಅಂದರೆ ಒಂದು ಕಿಚನಲ್ಲಿ ಅದ್ರ ದೀಪ ಆಯಿತು, ಕೆಳಗಡೆ ಅದ್ರದ್ದು ಏನು ಅಡಿಯಲ್ಲಿ ಬೌಲ್ ಥರ ಇಡ್ತೀವಲ್ಲ ಅದಿತ್ತು. ನಿಜವಾಗ್ಲೂ ಕೈ ಕಾಲೆಲ್ಲ ಶಿವರಿಂಗ್ ಆಗ್ತಾ ಇತ್ತು ನನಗೆ. ಯಾಕಂದರೆ ಇದನ್ನೆಲ್ಲ ನಾನು ನೋಡಿಲ್ಲ. ಯಾಕಂದರೆ ಬೆಂಕಿ ಅಂದರೆ ತುಂಬ ಭಯ. ಯಾಕಂತಂದರೆ ತುಂಬ ಜನರಿಗೆ ಗೊತ್ತಿರಬಹುದು, ಆಲ್ಮೋಸ್ಟ್ 2017ರಲ್ಲಿ ನನ್ನ ತಾಯಿ ಮನೆಯಲ್ಲಿ ಕರೆಂಟ್ ಶಾರ್ಟ್ ಸರ್ಕ್ಯೂಟಿಂದಾಗಿ ಮನೆ ಫುಲ್ಲು ಹೊತ್ತಿ ಉರಿದು ಹೋಗಿತ್ತು. ನನಗೆ ಅದು ನಾನು ನೋಡಿರಲಿಲ್ಲ. ಅಂದರೆ ಆ ಮನೆಯೇ ಇಲ್ಲ, ನನ್ನ ಮದುವೆ ಟೈಮಲ್ಲಿ ಇದ್ದಂತಹ ಮನೆ ಇಲ್ಲ. ಆ ಒಂದು ಶಾರ್ಟ್ ಸರ್ಕ್ಯೂಟಿಗೆ ನೋಡಿ ನೀವು, ಶಾರ್ಟ್ ಸರ್ಕ್ಯೂಟಿಗೆ ಒಂದು ಮನೆಯೇ ಹೊತ್ತು ಉರಿಸುವಂತಹ ಒಂದು ಕೆಪಾಸಿಟಿ ಇದೆ. ಎಲ್ಲ ಕಡೆ ನೀವು ನೋಡ್ತೀರ, ತುಂಬ ಕಡೆ ಈ ಥರದ್ದೆಲ್ಲ ಇನ್ಸಿಡೆಂಟ್ಗಳು ಆಗ್ತಾ ಇದೆ. ಅದ್ರ ಜೊತೆಗೆ ಆಮೇಲಿಂದ ನನಗೆ ಬೆಂಕಿ ಅಂದರೆ ತುಂಬ ಭಯ. ಬೆಂಕಿ ಆಗಿರ್ಬೋದು, ಕರೆಂಟ್ ಕೂಡ ಅಷ್ಟೇ, ಎಲ್ಲಾದರೂ ಪಟ ಪಟ ಅಂತ ಸೌಂಡ್ ಆಗ್ತಿದ್ರೆ ತುಂಬ ಭಯ ಆಗುತ್ತೆ. ಲಾಸ್ಟ್ ಟೈಮು ನಮ್ಮ ಮನೆಯ ನಮ್ಮ ಇಲ್ಲಿ ಫ್ರಿಜ್ಜಿದು ಅದ್ರ ಮೇಲೆ ಅದೇನೋ ಕೇಬಲ್ ಅಲ್ವಾ, ಮೇ ಬಿ ಕೇಬಲ್ ಅದು ಏನೋ ಅದಕ್ಕೆ ರೆಡ್ ಕಲರ್ದು ಬರುತ್ತಲ್ವ, ಸೊ ಅದನ್ನು ಇಟ್ಟಿದ್ವಿ. ಸಡನ್ನಾಗಿ ಪ್ಲಗ್ ಹಾಕೋದಕ್ಕೆ ಹೋಗಿ ಅದು ಆ ಸೌಂಡ್ ಬಂದು ಅದು ಸುಟ್ಟೆ ಹೋಗ್ಬಿಡ್ತು. ನೋಡಿ, ಕರೆಂಟ್ ಇದು ಹೇಳೋಕ್ಕೆ ಆಗಲ್ಲ. ಇವಾಗ ನಾವೇನಾದರೂ ಸಮ್ಟೈಮ್ಸ್ ಏನನ್ಸುತ್ತೆ ಅಂದರೆ, ಏನಾದರೂ ಆ ಥರ ಮಿಕ್ಸಿಯಲ್ಲಿ ನಾವೇನೋ ರನ್ ಮಾಡ್ತಾ ಇರ್ತೀವಿ, ಆ ಪವರ್ ಏನಾದರೂ ಅದರಲ್ಲಿ ಬಂದುಬಿಟ್ರೆ ಏನಾದರೂ ಆದರೆ ಅಂತಲೇ ಭಯ ಆಗುತ್ತೆ ಗೈಸ್. ನಿಜವಾಗ್ಲೂ ಕರೆಂಟ್ ಅಂದರೆ ಭಯ. ಸೊ ಕರೆಂಟು, ಆಮೇಲೆ ಕರೆಂಟ್ ಆಗಿರ್ಬೋದು ಅಥವಾ ದೀಪ ಆಗಿರ್ಬೋದು, ಅಂದರೆ ಬೆಂಕಿ ಆಗಿರ್ಬೋದು, ತುಂಬಾ ಭಯ ಆಗುತ್ತೆ. ನಾವು ಅದನ್ನು ಸ್ವಲ್ಪ ಜಾಗ್ರತೆಯಿಂದ ಹ್ಯಾಂಡಲ್ ಮಾಡಬೇಕು. ಬಟ್ ನಾವೇನು ದೀಪ ಹಚ್ತಾ ಇರೋದು ಹೊಸದಲ್ಲ, ಕೆಲವೊಂದು ಸಲ ಆಗುತ್ತೆ. ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದನ್ನು ತುಂಬ ಜನರಿಗೆ ಹಾಗೆ ಬಿಟ್ಟು ಹೋಗ್ತಾರೆ. ಬೆಂಕಿ ಅಂದರೆ ಹೆದರೋದೇ ಇಲ್ಲ ಕೆಲವರು, ಬಟ್ ನಾವು ಹೆದರ್ಬೇಕಾಗುತ್ತೆ. ಯಾಕಂದರೆ ಏನಾಗುತ್ತೆ ಗೊತ್ತಾಗಲ್ಲ. ಪಕ್ಕದಲ್ಲಿ ಎಲ್ಲ ಬುಕ್ಸ್ಗಳು ಎಲ್ಲನೂ ಕೂಡ ಇತ್ತು, ಅಂದರೆ ಭಗವದ್ಗೀತೆ ಬುಕ್ ಆಗಿರ್ಬೋದು. ಒಂದು ಕಿಡಿ ಬಿದ್ದರೆ ಸಾಕು ಅಲ್ವಾ ಗೈಸ್? ಒಂದು ಕಿಡಿಯಿಂದ ಏನು ಬೇಕಾದರೂ ಆಗಬಹುದು, ಒಂದು ಕಿಡಿಯಿಂದ ಏನು ಬೇಕಾದರೂ ಆಗಬಹುದು. ಹಾಗಾಗಿ ನಮ್ಮ ಹುಷಾರಲ್ಲಿ ನಾವಿರಬೇಕಾಗಿತ್ತು, ಅಂದರೆ ಇರಬೇಕು. ಸೊ ನೆಲ ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡೋದಿದೆ. ನನಗೆ ನೆಲ ಫುಲ್ಲು ಆಯಿಲಿ ಆಯಿಲಿ ಅನ್ನಿಸ್ತಾ ಇದೆ, ಕಾಲೆಲ್ಲ ಆಯಿಲಿ ಆಯಿಲ್ ಹಿಡ್ಕೊಂಡು ಬಿಟ್ಟಿದೆ. ನಾನು ಹೇಳಿದಲ್ವಾ, ಬೆಂಗಳೂರಲ್ಲಿ ಇದ್ದಾಗ ಪ್ರಾಪರಾಗಿ ಅದಕ್ಕೆ ಒಂದು ಆಯಿಲ್ ಒಂದು ಸಿಗ್ತಾ ಇದೆ. ಬಟ್ ಇಲ್ಲಿ ದೀಪದ ಎಣ್ಣೆ ಅಂತ ಕೊಡ್ತಾರೆ, ಅದು ಏನು ಸಿಗುತ್ತಾ ಗೊತ್ತಿಲ್ಲ. ಬಟ್ ತುಂಬ ಜನ ಯೂಸ್ ಮಾಡ್ತಾ ಇರ್ತಾರೆ. ಬಟ್ ಇಲ್ಲಿ ನನಗೆ ನಾನು ಹೇಳಿದೆ ಅಲ್ವಾ, ಏನು ತಗೋಬೇಕು ಏನು ಬಿಡಬೇಕು ಅನ್ನೋಂಥದ್ದೇ ಗೊತ್ತಾಗೋದೇ ಇಲ್ಲ. ಹಾಗಾಗಿ ದೀಪ ಹಚ್ಚೋಕ್ಕೆ ಭಯ ಶುರುವಾಗಿ ಹೋಗ್ಬಿಟ್ಟಿದೆ. ಅಂದರೆ ಬತ್ತಿ ನಾವು ಊರಿಂದ ತಗೊಂಡು ಬರುವಂಥದ್ದು, ಅಂದರೆ ಇಲ್ಲಿಂದ ತಗೊಳ್ತಾ ಇಲ್ಲ. ಆದರೆ ಕೆಲವೊಂದು ದಿನ ನಾನು ಹೇಳ್ದೆ ಅಲ್ವಾ, ನಮ್ಮ ಗ್ರಹಚಾರ ಹೇಗಿರುತ್ತೋ ಗೊತ್ತಿಲ್ಲ ಗೈಸ್, ಯಾವಾಗಲೂ ಒಂದೇ ಥರ ನಾವು ಇರಲ್ಲ, ಅಪ್ಸ್ ಡೌನ್ಸ್ ಆಗ್ತಾ ಇರುತ್ತೆ. ಮನುಷ್ಯನಿಗೆ ಕಷ್ಟ ಬರಬಹುದು, ಕಷ್ಟ ಖಂಡಿತ ಬರುತ್ತೆ, ಕಷ್ಟ ಆಗಿರಬಹುದು. ಒಂದು ಅವನ ಟೈಮ್ ಚೆನ್ನಾಗಿಲ್ಲ ಅಂದರೆ ಏನು ಬೇಕಾದರೂ ಆಗಬಹುದು. ಹೀಗೆ ಮೇಲಿಂದ ಕೆಳಗಡೆ ಬಿದ್ದು ಬೇಕಾದರೆ ಅವನು ಸಾಯಬಹುದು. ಅದು ಅವನ ಒಂದು ಗ್ರಹಚಾರ ಅಂತಲೇ ಹೇಳ್ಬೋದು. ಅದಕ್ಕೆ ಹೇಳುವಂಥದ್ದು, ನಮ್ಮ ಹುಷಾರಲ್ಲಿ ನಾವು ಇರಬೇಕಾಗತ್ತೆ. ಯಾಕಂದರೆ ಲೈಫಲ್ಲಿ ಎಷ್ಟು ಚಿಕ್ಕ ಏಜ್ ಆದರೂ ಕೆಲವೊಂದನ್ನು ನಾನು ನೋಡಿಬಿಟ್ಟಿದ್ದೀನಿ.
ಮನೆಯ ಪರಿಸ್ಥಿತಿ ಆಗಿರೋದು ಅಂದರೆ ಅದೇ ಹೇಳ್ದಲ್ಲ, ಶಾರ್ಟ್ ಸರ್ಕ್ಯೂಟ್ ಆಗಿ ಹೋಗಿರೋಂಥದ್ದಾಗಿರ್ಬೋದು. ಆಮೇಲೆ ಕೆಲವೊಂದಿದೆ, ಅದೆಲ್ಲ ಹೇಳೋದಕ್ಕಾಗಲ್ಲ, ಕೆಲವು ಟೈಮ್ ಬಂದಾಗ ನೋಡೋಣ, ಹೇಳೋಣ. ಸೊ ಚಿಕ್ಕ ಏಜಲ್ಲೂ ಕೂಡ ಕೆಲವೊಂದೆಲ್ಲ ನೋಡಿಬಿಟ್ಟಿದ್ದೀನಿ ನಾನು. ಹಾಗಾಗಿ ನೀವು ಕೂಡ ಅಷ್ಟೇ ಫ್ರೆಂಡ್ಸ್, ಎಲ್ಲಾದರೂ ಹೊರಗಡೆ ಇದ್ದೀರಾ ಅಥವಾ ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀರಾ, ಆದಷ್ಟು ಬಾಗಿಲನ್ನು ಹಾಕ್ಕೊಂಡು, ಕೆಲವಲ್ಲಿ ಎಲ್ಲ ವೆಂಟಿಲೇಷನ್ ಇರೋದಿಲ್ಲ, ಕೆಲವು ಮನೆಯಲ್ಲೆಲ್ಲ ವೆಂಟಿಲೇಷನ್ ಇರೋದೇ ಇಲ್ಲ, ಈ ಮನೆಯಲ್ಲೂ ಇಲ್ಲ, ಬಟ್ ಕೆಲವು ಕಡೆ ಇದೆ. ಅಂದರೆ ಆ ಬಾಗಿಲು ಅದರಿಂದ ಬರುತ್ತೆ ವೆಂಟಿಲೇಷನ್ ಇಲ್ದಿರೋ ಮನೇಲಿ ಬಾಗಿಲು ಹಾಕೊಂಡು ಹೋದರೆ ಫುಲ್ಲು ಹೊಗೆ ತುಂಬಿಕೊಂಡು ಆಮೇಲೆ ಅದು ಏನೇನಾಗುತ್ತೆ. ಹಾಗಾಗಿ ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಗ್ಯಾಸ್ ಸ್ಟವ್ ಹತ್ರ ಕೂಡ ಅಷ್ಟೇ, ಗ್ಯಾಸನ್ನು ಆನ್ ಮಾಡಿಬಿಟ್ಟು ಹೊರಗಡೆ ಹೋಗುವಂಥದ್ದು, ಬೇಯಿಸ್ಕೊಂಡು ಹಾಗೆ ಹೊರಗಡೆ ಹೋಗುವಂಥದ್ದು, ಅದನ್ನೆಲ್ಲ ಆನ್ ಮಾಡಿರೋಂಥದ್ದು ಹೋಗ್ಬೇಡಿ. ತುಂಬ ಮನೆಯಲ್ಲಿ ನೀವು ನೋಡ್ತಾ ಇದ್ದಾರೆ ಇತ್ತೀಚೆಗಂತೂ ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಗುವಂಥದ್ದು ತುಂಬ ನಡೀತಾ ಇದೆ ಇದು. ಆದಷ್ಟು ನಾನು ಹೇಳುವಂಥದ್ದು ಏನಂದರೆ, ಗ್ಯಾಸ್ ಸ್ಟವನ್ನು ನೀವು ಅಂದರೆ ನಾವು ಬಾಡಿಗೆ ಮನೇಲಿದ್ದರೆ ಏನು ಮಾಡೋದಕ್ಕಾಗಲ್ಲ, ಬಟ್ ಊರಲ್ಲೆಲ್ಲ ಇರುವವರು ಆದಷ್ಟು ಗ್ಯಾಸ್ ಹಂಡೆಗಳನ್ನು ಹೊರಗಡೆ ಇರುವಂತಹ ವ್ಯವಸ್ಥೆಯನ್ನು ಮಾಡಿಸ್ಕೊಳ್ಬಹುದು. ಯಾಕಂದರೆ ಇದು ತುಂಬ ಸೇಫ್ ಅಂತಲೇ ಹೇಳ್ಬೋದು. ಮನೆ ಒಳಗಡೆ ಲೀಕೇಜ್ ಇದ್ರೆ ಗೊತ್ತಾಗಲ್ಲ, ನಾವು ಬಾಗಿಲು ಹಾಕೊಂಡು ಬರ್ತೀವಿ, ಬೆಳಗ್ಗೆ ಎದ್ದೇಳ್ತೀವಿ, ಅಡುಗೆಗೆ ಹೋಗ್ತೀವಿ, ಸ್ವಿಚ್ ಹಾಕೊಳ್ತೀವಿ, ಅದೇನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಊರಲ್ಲೆಲ್ಲ ಹಳ್ಳಿ ಕಡೆಯೆಲ್ಲ ಇರುವವರು ಆದಷ್ಟು ಅದನ್ನು ಹೊರಗಡೆ ಗ್ಯಾಸ್ ಸಿಲಿಂಡ್ರನ್ನ ಇಡುವಂತಹ ಒಂದು ವ್ಯವಸ್ಥೆಯನ್ನು ನೀವು ಮಾಡ್ಕೊಳ್ಬಹುದು ಅಂತ ಹೇಳ್ಬೋದು. ನಾನು ನಿಮಗೆ ಇದನ್ನು ತಿಳಿಸ್ಬೇಕು ಅಂತ ಈ ವಿಡಿಯೋವನ್ನು ಮಾಡಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದು ಬಿಟ್ಟು ಬೇರೆ ಯಾವ ಉದ್ದೇಶ ನಾನು ವಿಡಿಯೋ ಮಾಡ್ತಾ ಇಲ್ಲ. ಸೊ ನನಗೆ ಅಂದರೆ ನಾನು ವಿಡಿಯೋ ಮಾಡಬೇಕು ಅಂತ ಏನಿಲ್ಲ, ಬಟ್ ನಾನು ಹೇಳ್ದೆ ಅಲ್ವಾ, ನಮಗೆ ಅರಿವಾದಾಗ, ನಮಗೆ ಒಂದು ಎಕ್ಸ್ಪೀರಿಯನ್ಸ್ ಆದಾಗ ಅದನ್ನು ನಾಲ್ಕು ಜನರ ಜೊತೆ ಶೇರ್ ಮಾಡ್ಕೊಳ್ಬೇಕಾಗತ್ತೆ. ಯಾವುದೇ ಆಗಿರ್ಬೋದು, ನನಗೆ ಯೂಸ್ಫುಲ್ ಅಂತ ಅನ್ಸುತ್ತೆ, ಅಥವಾ ನನಗೇನೋ ಎಕ್ಸ್ಪೀರಿಯನ್ಸ್ ಆಗಿದೆ, ಏನೋ ಆಗಿದೆ ಅಂದರೆ ನಾನು ಬೇರೆಯವ್ರ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Bye, lots of love.